ಕಿಲೋ ರೇಟ್ ಕಮ್ಮಿ ಇತ್ತು ಅಂತ ಹೇಳಿ ಕ್ಯಾರೆಟ್ನ ಹೆಚ್ಚಾಗಿ ಮನೆಗೆ ತಂದಾಗ ಅಥವಾ ಸಾಂಬಾರಲ್ಲಿ ಕ್ಯಾರೆಟ್ನ ತಿನ್ನೋದೇ ಇಲ್ಲ ಅನ್ನುವಾಗ ಈ ಒಂದು ರೆಸಿಪಿನ ನೀವು ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಈ ಒಂದು ಹೋಳಿಗೆ ರೆಸಿಪಿ. ಇದನ್ನು ಸಂಪೂರ್ಣವಾಗಿ ನಾವು ಕ್ಯಾರೆಟಲ್ಲೇ ಮಾಡುವಂಥದ್ದು. 10 ನಿಮಿಷದಲ್ಲಿ ಈ ಒಂದು ಹೋಳಿಗೆ ರೆಸಿಪಿನ ನೀವು ಕೂಡ ಮಾಡ್ಬೋದು. ಇದನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಫ್ರೆಂಡ್ಸ್, ನಾನು ನಿಮ್ಮ ನಂದಿನಿ. ಇವತ್ತು ನಾನು ನಿಮಗೆ ತಂದಿರುವಂತಹ ರೆಸಿಪಿ ಕ್ಯಾರೆಟನ್ನು ಬಳಸಿ ಮಾಡುವಂಥ ಒಂದು ಕ್ಯಾರೆಟ್ ಹೋಳಿಗೆ. ಇದನ್ನು ಮಾಡಲಿಕ್ಕೆ ಕ್ಯಾರೆಟನ್ನು ನಾವು ಚೆನ್ನಾಗಿ ವಾಶ್ ಮಾಡಿಕೊಂಡು ತುರ್ಕೊಬೇಕು. ನೋಡಿ, ಇಲ್ಲಿ ಈ ರೀತಿಯಾಗಿ ದಪ್ಪ ದಪ್ಪನಾಗೆ ತುರ್ಕೊಂಡ್ರೆ ನಡೆಯುತ್ತೆ. ನಂತರ ನಾವು ಇದಕ್ಕೆ ಹಸಿ ತೆಂಗಿನಕಾಯಿ ಕೂಡ ಸೇರಿಸಿ ತುರಿತಾ ಇದ್ದೀನಿ. ನೀವು ಸಮ ಪ್ರಮಾಣದಲ್ಲಿ ಹಾಕೋತೀರಿ ಅಂತ ಹೇಳಿದರೆ ನಡೆಯುತ್ತೆ, ಇಲ್ಲ ಅಂತ ಹೇಳಿದರೆ ಕ್ಯಾರೆಟ್ಗಿನ್ನ ಅರ್ಧ ಭಾಗ ಕಮ್ಮಿಲಿ ನಾವು ತೆಂಗಿನಕಾಯನ್ನು ಸೇರಿಸ್ಕೊಬೇಕು. ಈ ತೆಂಗಿನಕಾಯಿ ತುರಿಗೇನೆ 3 ಗಮನಕ್ಕೆ ಹಾಗೆ ಆರೋಗ್ಯದ ದೃಷ್ಟಿಯಿಂದ ಕೂಡ ಏಲಕ್ಕಿನ ಬಳಸ್ತಾ ಇದ್ದೀನಿ 3, 1 ಲವಂಗ, ಹಾಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಗೋಡಂಬಿ ಕೂಡ ಸೇರಿಸ್ಕೊಂಡಿದ್ದೀನಿ. ಇದಿಷ್ಟನ್ನು ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಬೇಕು. ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಗ್ರೈಂಡ್ ಆಗಿರಬೇಕು. ಇದನ್ನು ಒಂದು ಕಡೆ ತೆಗೆದಿಟ್ಟು ನಾವು ಕನಕನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಈ ಕನಕ ಮಾಡಲಿಕ್ಕೆ ನಾನಿಲ್ಲಿ 1 ಕಪ್ ಆಗುವಷ್ಟು ಮೈದಾ ಹಿಟ್ಟು ಹಾಗೆ 1 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೋತಾ ಇದ್ದೀನಿ. ಇದಿಷ್ಟನ್ನು ಸಮ ಪ್ರಮಾಣದಲ್ಲಿ ನಾವು ಸೇರಿಸ್ಕೊಬೇಕು. ಪೂರ್ಣ ಗೋಧಿ ಹಿಟ್ಟಲ್ಲೇ ಮಾಡಿದರೂ ಕೂಡ ನಡೆಯುತ್ತೆ, ಇಲ್ಲ ಅಂತ ಹೇಳಿದರೆ ಮೈದಾ ಹಿಟ್ಟಲ್ಲಿ ಕೂಡ ಮಾಡ್ಕೊಬೋದು. ಎರಡನ್ನೂ ಈಕ್ವಲ್ ಆಗಿ ನಾವು ಹಾಕಿ ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಇದಕ್ಕೆ 1/4 ಟೀ ಸ್ಪೂನ್ ಆಗುವಷ್ಟು ಅಡುಗೆ ಅರಿಶಿನ ಕೂಡ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಹಿಟ್ಟನ್ನು ಕಲಿಸ್ಕೊಬೇಕು. ನೋಡಿ, ಚಪಾತಿ ಹಿಟ್ಟಿಗಿಂತ ಇನ್ನೂ ಸ್ವಲ್ಪ ತೆಳುವಾಗಿಯೇ ನಾವು ಕಲಿಸ್ಕೊಬೇಕು. ಸ್ವಲ್ಪ ಎಣ್ಣೆನ ಸೇರಿಸ್ಬಿಟ್ಟು 10 ನಿಮಿಷ ಅದನ್ನು ನೆನೆಯಕ್ಕೆ ಬಿಟ್ಬಿಡಬೇಕು. ನಂತರ ನಾವಿಲ್ಲಿ ಆವಾಗಲೇ ಗ್ರೈಂಡ್ ಮಾಡಿಟ್ಕೊಂಡಿರುವಂಥ ಕ್ಯಾರೆಟನ್ನು ನಾವು ಹುರಿಯೋದಿದೆ ಅಂತ ಹೇಳಿದರೆ ಇದು ಹೂರಣ ಮಾಡಲಿಕ್ಕೆ. ಅದಕ್ಕೋಸ್ಕರ ಒಂದು ಕಡಾಯಿನ ಕಾಯೋಕ್ಕಿಟ್ಟು ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಬಳಸಿದ್ದೀನಿ. ತುಪ್ಪನ ಹಾಕಿಬಿಟ್ಟು ನಾವು ಮೊದಲೇ ಗ್ರೈಂಡ್ ಮಾಡಿಟ್ಕೊಂಡಿರೋ ಕ್ಯಾರೆಟು ಹಾಗೆ ತೆಂಗಿನಕಾಯಿ ಮಿಶ್ರಣನ ಒಟ್ಟಿಗೆ ಸೇರಿಸ್ಕೊಬೇಕು. ಇದನ್ನು ಲೋ ಫ್ಲೇಮಲ್ಲೇ ನಾವು ಫ್ರೈ ಮಾಡ್ಕೊಬೇಕು, ಇಲ್ಲ ಅಂತ ಹೇಳಿದರೆ ಕಪ್ಪಾಗ್ಬಿಡುತ್ತೆ, ತಳ ಹಿಡಿಯೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಕಡಿಮೆ ಉರಿಲಿ ನಾವು ಕ್ಯಾರೆಟನ್ನು ಫ್ರೈ ಮಾಡ್ಕೊಬೇಕು. 5 ನಿಮಿಷ, ಏನಿಲ್ಲ ಅಂದರೂ 5 ನಿಮಿಷ ನಾವು ಫ್ರೈ ಮಾಡ್ಕೊಬೇಕು. ಆವಾಗ ಕ್ಯಾರೆಟಲ್ಲಿರುವಂಥ ನೀರಿನ ಅಂಶ ಅನ್ನೋದು ಆವಿಯಾಗುತ್ತೆ. ನಂತರ 2 ಅಚ್ಚು, ಚಿಕ್ಕ ಚಿಕ್ಕದು 2 ಅಚ್ಚಾಗುವಷ್ಟು ಬೆಲ್ಲನ ಸೇರಿಸಿದ್ದೀನಿ. ನೀವು ಸ್ವೀಟು ಜಾಸ್ತಿ ಬೇಕು ಅಂತ ಹೇಳಿದರೆ ಜಾಸ್ತಿ ಕೂಡ ಆ್ಯಡ್ ಮಾಡ್ಕೋಬೋದು. ಇದು ನಾನು ಹಾಕಿರುವಂಥದ್ದು ಅರ್ಧ kg ಕ್ಯಾರೆಟ್ಗೆ ಕರೆಕ್ಟಾಗಿರುತ್ತೆ, ಪರ್ಫೆಕ್ಟಾಗಿ. ಸ್ವೀಟು ಜಾಸ್ತಿನೂ ಇರಲ್ಲ, ಹಾಗೆ ಕಮ್ಮಿನೂ ಇರಲ್ಲ, ಕರೆಕ್ಟಾಗಿ ಇರುತ್ತೆ. ಇದನ್ನು 5 ನಿಮಿಷ ನಾವು ಬೇಯಿಸ್ಕೊಬೇಕು ಕಡಿಮೆ ಉರಿಲಿ. ನಂತರ ಇದಕ್ಕೆ ಮತ್ತೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿ ಮತ್ತೊಂದು ಸಾರಿ ಮಿಕ್ಸ್ ಮಾಡಿಕೊಂಡು ಮತ್ತೆ 5 ನಿಮಿಷಗಳ ಕಾಲ ನಾವು ಇದನ್ನು ಬೇಯಿಸ್ಕೊಬೇಕು. ನೋಡಿ, ಇದು ಆಗಿದೆ ಹೂರಣ ಅಂತ ಹೇಳಿದರೆ ನಮಗೆ ಉಂಡೆ ಕಟ್ಟಲಿಕ್ಕೆ ಈ ರೀತಿಯಾಗಿ ಬರಬೇಕು. ನೋಡ್ತಾ ಇರ್ಬೋದು ನೀವಿಲ್ಲಿ, ಈ ರೀತಿ ಉಂಡೆಗಳು ಬರ್ತಾ ಇದ್ದರೆ ನಮಗೆ ಪರ್ಫೆಕ್ಟ್ ಆಗಿದೆ ಹೂರಣ ಅಂಥೇಳಿ. ಆವಾಗ ಗ್ಯಾಸ್ ಆಫ್ ಮಾಡಿ ಅದು ಕಂಪ್ಲೀಟಾಗಿ ಆರೋಕೆ ಬಿಟ್ಬಿಡಬೇಕು. ನಂತರ ನಾವು 10 ನಿಮಿಷ ಆಲ್ರೆಡಿ ನೆನೆಸಿಟ್ಟಿರುವಂಥ ಕಣಕ ಕೂಡ ನಾವು ಒಂದು ಕಡೆ ರೆಡಿಯಾಗಿದೆ ನೋಡಿ. ಇದು ಕೂಡ ಹೂರಣ ರೆಡಿಯಾಗಿದೆ. ಕೈಯಲ್ಲಿ ನೋಡಿ, ಸ್ವಲ್ಪವೂ ಸಹ ಅಂಟ್ತಾ ಇಲ್ಲ ಇದು ಕೈಗೆ. ಈ ರೀತಿ ಉಂಡೆಗಳನ್ನ ನಾವು ಒಂದು ಕಡೆ ಮಾಡಿಟ್ಕೊಬೇಕು. ಈ ರೀತಿ ಮಾಡೋದ್ರಿಂದ ತಕ್ಷಣದಲ್ಲಿ ಆಗಿಬಿಡುತ್ತೆ ಅಂತ ಹೇಳಿ ನಾವು ಉಂಡೆಗಳನ್ನ ಫಸ್ಟೇ ಮಾಡ್ಕೊಳ್ಳುವಂಥದ್ದು. ನಾನಿಲ್ಲಿ ತೊಗೊಂಡಿರುವಂಥದ್ದು ಅರ್ಧ ಕಿಲೋ ಕ್ಯಾರೆಟು. ಇದರಲ್ಲಿ ನನಗೆ 15ರಿಂದ 20 ಆಗುವಷ್ಟು ಹೋಳಿಗೆಗಳು ರೆಡಿಯಾಗಿದೆ. ನಾನಿಲ್ಲಿ ಕನಕ ಕೂಡ ಹಾಗೆ ಸ್ಟಫಿಂಗ್ ಕೂಡ ಎರಡೂ ಸಮಸಮವಾಗಿ ಮಾಡಿ ಒಂದು ಕಡೆ ತೆಗೆದಿಟ್ಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ತಕ್ಷಣದಲ್ಲಿ ಆಗಿಬಿಡುತ್ತೆ ಅಂತ ಅಷ್ಟೇ. ಈ ಹೋಳಿಗೆನ ಲಟ್ಸಿಕ್ಕೆ ಒಂದು ಬಟರ್ ಪೇಪರ್ ಅಥವಾ ಬಾಳೆ ಎಲೆ ಅಥವಾ ಒಂದು ಎಣ್ಣೆ ಪ್ಯಾಕೆಟ್ ಕೂಡ, ಅದು ಇಲ್ಲ ಅಂತ ಹೇಳಿದರೆ ಒಂದು ಗೋಧಿ ಪ್ಯಾಕೆಟ್ ಕೂಡ ಆಗುತ್ತೆ. ನಾನಿಲ್ಲಿ ತಗೊಂಡಿರುವಂಥದ್ದು ಗೋಧಿ ಪ್ಯಾಕೆಟು. ಇದಕ್ಕೆ ಎಣ್ಣೆನ ಸವರ್ಬಿಟ್ಟು ನಂತರ ನಾವು ಕನಕನ ಫಸ್ಟು ಆ್ಯಡ್ ಮಾಡ್ಕೊಬೇಕು. ಈ ಗೋಧಿ ಶೀಟ್ಗೆ ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ಕನಕನ ಮಧ್ಯದಲ್ಲಿ ಹೂರಣ ಇಟ್ಟು ಇದನ್ನು ಫಿಲಪ್ ಮಾಡ್ಕೊಬೇಕು. ಎಕ್ಸ್ಟ್ರಾ ಏನಿದೆ ಅದನ್ನು ತೆಗೆದುಬಿಟ್ಟು ಕೈಯಲ್ಲಿ ಸ್ವಲ್ಪ ತಟ್ಟುಕೊಬೇಕು. ನಂತರ ಲಟ್ಸೋ ಮಣೆಯಿಂದ ನಾವು ಇದನ್ನು ಲಟ್ಟಿಸ್ಕೊಬೇಕು. ಇಲ್ಲ ಅಂತ ಹೇಳಿದರೆ ಕೈಯಲ್ಲಿ ಕೂಡ ನಾವು ತಟ್ಕೊಬೋದು, ಅದು ಕೂಡ ತೆಳುವಾಗಿಯೇ ಬರುತ್ತೆ. ಈ ರೀತಿಯೂ ಮಾಡ್ಬೋದು. ನೋಡಿ, ಇಷ್ಟು ತೆಳುವಾಗಿ ಬರ್ತಾ ಇದೆ ಅಂತ ನೀವು ನೋಡ್ತಾ ಇರ್ಬೋದು. ಎಲ್ಲ ಕಡೆ ನಾವು ಕ್ಯಾರೆಟ್ ಹೂರಣ ಫುಲ್ಲು ಸ್ಪ್ರೆಡ್ ಆಗ್ತಾ ಇದೆ. ಆ ರೀತಿಯಾಗಿ ನಾವು ಇದನ್ನು ಲಟ್ಟಿಸ್ಕೊಬೇಕು. ನೋಡಿ, ಈಸಿಯಾಗಿ ತೆಗಿಬೋದು. ತೆಗೆದುಬಿಟ್ಟು ನಾನು ಯಾವ ರೀತಿಯಾಗಿ ಡೈರೆಕ್ಷನಲ್ಲಿ ಹಾಕ್ತಾ ಇದ್ದೀನೋ ನೀವು ಆ ರೀತಿ ಕೂಡ ಹಾಕಬೇಕು. ಇಲ್ಲ ಅಂತ ಹೇಳಿದರೆ ಕಿತ್ತೋಗ್ಬಿಡುತ್ತೆ ಹೋಳಿಗೆ. ಅದಕ್ಕೋಸ್ಕರ ನಾವು ಯಾವ ರೀತಿ ಲಟ್ಸಿರ್ತೀವೋ ಅದೇ ರೀತಿಯಾಗಿ ಅದನ್ನು ಉಲ್ಟಾನೇ ಹಾಕಬೇಕು ತವದ ಮೇಲೆ. ನಂತರ ತುಪ್ಪದಲ್ಲಿ 2 ನಿಮಿಷ ಎರಡೂ ಸೈಡು ನಾವು ಬೇಯಿಸ್ಕೊಂಡ್ರೆ ರುಚಿಕರವಾದಂಥ ಈ ಕ್ಯಾರೆಟ್ ಹೋಳಿಗೆ ಅನ್ನೋದು ರೆಡಿಯಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅನ್ನೋದನ್ನು ನೀವು ನೋಡ್ತಾ ಇರ್ಬೋದು. ನಾನು ಮೊದಲೇ ತೋರಿಸಿದ್ದಂಥದ್ದು ಲಟ್ಟಣಿಗೆಯಲ್ಲಿ ಲಟ್ಸಿರುವಂಥದ್ದು. ಇವಾಗ ಕೈಯಲ್ಲೂ ಸಹ ತಟ್ಟಿ ತೋರಿಸ್ತೀನಿ ನೋಡಿ. ಇದು ಕೂಡ ತುಂಬ ತೆಳುವಾಗಿಯೇ ಬರುತ್ತೆ. ನೀವು ಕೈಯಲ್ಲಿ ಆಗುತ್ತೆ ಅಂತ ಹೇಳಿದರೆ ಕೈಯಲ್ಲಿ ಕೂಡ ಮಾಡ್ಕೊಬೋದು, ಇಲ್ಲ ಅಂತ ಹೇಳಿದರೆ ಲಟ್ಟಣಿಗೆ ಸಹಾಯದಿಂದ ಬಟರ್ ಪೇಪರಲ್ಲೂ ಕೂಡ ಮಾಡ್ಕೊಬೋದು, ಇಲ್ಲ ಬಾಳೆ ಎಲೆ ಕೂಡ ಮಾಡ್ಕೊಬೋದು. ಹಬ್ಬಗಳಲ್ಲಿ ವಿಶೇಷವಾಗಿ ತುಂಬ ಚೆನ್ನಾಗಿರುತ್ತೆ ಈ ಒಂದು ರೆಸಿಪಿ. ಗೌರಿ ಹಬ್ಬ ಬರ್ತಿರೋದ್ರಿಂದ ಈ ಒಂದು ರೆಸಿಪಿನ ನೀವು ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಇಷ್ಟ ಆಗುತ್ತೆ. ನೋಡಿ, ಎಷ್ಟು ಉಬ್ಬಿ ಬರ್ತಾ ಇದೆ ಅಂತ ಹೇಳಿ. ಟೇಸ್ಟ್ ವೈಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಕಾಯಿ ಹೋಳಿಗೆಗೂ ಇದಕ್ಕೂ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಅಂತ ನನಗೆ ಅನ್ನಿಸ್ತು. ನೀವು ಮನೇಲಿ ಟ್ರೈ ಮಾಡಿ ಹಾಗೆ ಹೇಗಾಗಿತ್ತು ಅಂತೇಳಿ ತಿಳಿಸಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.